CM Siddaramiah ನವರ ಮೂಡಾ ಸೈಟ್ ಹಗರಣಕ್ಕೆ ಪರ ವಿರೋಧ ಚರ್ಚೆ ನಡೀತಾ ಇದೆ. ಮೂಡಾ ಸೈಟ್ ಹಗರಣ ವಿಚಾರವಾಗಿ ವಿರೋಧ ಪಕ್ಷಗಳು ಒಂದೆಡೆ ಪ್ರತಿಭಟನೆ ನಡೆಸ್ತಾ ಇದ್ರೆ, ಮತ್ತೊಂದೆಡೆ Siddaramiah ನವರ ಬೆಂಬಲಿಗ ಶಾಸಕರು, ಸಚಿವರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಈ ನಡುವೆ CM Siddaramiah ರಾಜೀನಾಮೆ ನೀಡುವ ಪ್ರಶ್ನೆಯೇ ಉದ್ಭವವಾಗುವುದಿಲ್ಲ ಅಂತ ವಾಯುವ್ಯ karnataka ಸಾರಿಗೆ ನಿಗಮದ ಅಧ್ಯಕ್ಷ, ಬೆಳಗಾವಿ ಭಾಗದ ಶಾಸಕ Raju Khage ಬ್ಯಾಟ್ ಬೀಸಿದ್ದಾರೆ. ಮಂಗಸೂಳಿ ಗ್ರಾಮದ ಮಲ್ಲಯ್ಯ ದೇವಸ್ಥಾನ ಆವರಣದಲ್ಲಿರುವ ಕೆರೆ ಆವರಣ ಮತ್ತು ಕೆರೆ ಅಭಿವೃದ್ಧಿಗಾಗಿ 1 ಕೋಟಿ ರೂಪಾಯಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ವಿರೋಧ ಪಕ್ಷಗಳ ಸಂಚಿನ ಪರಿಣಾಮ ಕೆಲ ಖಾಸಗಿ ವ್ಯಕ್ತಿಗಳು ಸಿಎಂ ವಿರುದ್ಧ ದೂರು ನೀಡಿದ್ದು, ಅವರ ದೂರಿಗೆ ಪ್ರತಿಯಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಹಾಗಂತ ಸಿಎಂ ರಾಜೀನಾಮೆ ನೀಡಬೇಕಿಲ್ಲ. ಯಾವುದೇ ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ. ಆಗಸ್ಟ್ 22 ಗುರುವಾರದಂದು ಬೆಂಗಳೂರಿನಲ್ಲಿ ಇದೇ ವಿಷಯ ಚರ್ಚಿಸಲು ಶಾಸಕಾಂಗ ಪಕ್ಷದ ಸಭೆ ಕೂಡ ಕರೆಯಲಾಗಿದೆ. ಅಲ್ಲಿ ಚರ್ಚಿಸಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಿರ್ಧರಿಸಲಾಗುವುದು ಅಂತ ಇದೇ ಸಂದರ್ಭ ತಿಳಿಸಿದರು.
ಇದ್ದೀನಿ. ನನಗೆ ಕಾನೂನದ ಬಗ್ಗೆ ನನಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಇವತ್ತು ನಾಳೆ ಹೋಗಿ ಶಾಸಕಾಂಗ ಪಕ್ಷದ ಸಭೆಯನ್ನು ನಾಳೆ 22ನೇ ತಾರೀಕು ಗುರುವಾರ 4 ಗಂಟೆಗೆ ವಿಧಾನಸೌಧದಲ್ಲಿ ಕರೆದಿದ್ದಾರೆ. ಇವತ್ತು ನಾನು ಏನಾದರೂ ನನಗೆ ಮಾಹಿತಿ ಇಲ್ಲದ ನಾನು ಏನಾದರೂ ಹೇಳಿಕೆ ಕೊಟ್ಟರೆ ಅದು ತಪ್ಪು ಗ್ರಾಹಕವಾದೈತಿ. ಅದಕ್ಕಾಗಿ ನಾನು ಹೋಗ್ತಾ ಇದ್ದೀನಿ. ನಾಳೆ ನಾನು ಬೆಂಗಳೂರಿಗೆ ಎಲ್ಲ ಶಾಸಕರನ್ನು ಮಂತ್ರಿಗಳನ್ನು ಕರೆದು ಮುಂದಿನ ವಿಚಾರ ಬಗ್ಗೆ ಕೋರ್ಟ್ ಹೋಗಬೇಕು ಅಥವಾ ಈ ನಿಟ್ಟಿನಲ್ಲಿ ನಾವು ಗವರ್ನರ್ ಅವರ ಇದಕ್ಕೆ ಉತ್ತರ ಕೊಡಬೇಕು ಅನ್ನುವಂಥದ್ದು ಚರ್ಚೆ ಮಾಡಿ ಆದ ನಂತರ ಹೇಳ್ತೇನೆ.
ಸರ್, ಇವತ್ತು ಪ್ರತಿಭಟನೆ.
ಮತ್ತು ಕರೆ ಕಾರಣಾಂತರ ಕಾರಣಗಳಿಂದ ಇವೆಲ್ಲ ಉದ್ಘಾಟನೆ ಇರೋದ್ರಿಂದ ಮತ್ತು ಕೆಲವು ಮನೆಯಲ್ಲಿ ನನ್ನೊಂದು ಪೂಜಾ ಕಾರ್ಯಕ್ರಮ ಇರೋದ್ರಿಂದ ನನಗೆ ಹೋಗಲಿಕ್ಕೆ ಆಗಿಲ್ಲ. ಆದ್ರೂ ನಾನು ನನ್ನ ಜನರನ್ನು, ನನ್ನ ಮತಕ್ಷೇತ್ರದಲ್ಲಿರುವ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷರುಗಳನ್ನ ಮತ್ತು ನಮ್ಮ ಪಕ್ಷದ ಪದಾಧಿಕಾರಿಗಳನ್ನ ಮತ್ತು ಎಲ್ಲ ಹಳ್ಳಿಯಿಂದ ಜನರಿಗೆ ನಾವು ಹೋಗ್ರಿ ಅಂತೇಳಿ ನನ್ನಲ್ಲಿ ಪರವಾಗಿ ಅಲ್ಲಿ ಜನರನ್ನು ಕಳಿಸ್ಕೊಟ್ಟಿದ್ದೀವಿ.
ಸರ್,
ನೈತಿಕ ಅನಿವಾರ್ಯ ಅಂದ್ರೆ ಏನದ? ನೀವೇ ಹೇಳ್ತಾ ಇದ್ದೀರ. ನೈತಿಕ ಹೊಣೆ ಅಂದ್ರೆ ಏನಾಗಿದೆ? ಅದೇನು ತುಡುಗು ಮಾಡಿದಾರೋ, ಏನು ದರೋಡೆ ಮಾಡಿದಾರೋ, ಏನು ಮಾಡಿದಾರೆ? ಅದು ಸರ್ಕಾರದಲ್ಲಿ ಇನ್ನೂ ಅದನ್ನು ಒಂದು ಆರೋಪನ ಮಾಡಿದ್ದಾರೆ, ಸಿದ್ಧ ಆಗಬೇಕಿಲ್ಲ. ಅದು ಪ್ರೊಸಿಕ್ಯೂಷನ್ ನಮ್ಗೆ ಎನ್ಕ್ವೈರಿ ಕೇಳಿದಾರೋ, ಅದಕ್ಕೆ ನಾವು ಉತ್ತರ ಕೊಡ್ತೇವೆ ಮುಂದೆ.
ಸರ್, ಈ ಆರೋಪನ ಎದುರು
ಆ ರೀತಿಯಿಂದ ಕಾನೂನುಬದ್ಧವಾಗಿ ಅದಕ್ಕೆ ಸಿದ್ಧರಿದ್ದೇವೆ. ನಾವು ಹೆದರೋದಿಲ್ಲ. ಅದು ಏನು ದೊಡ್ಡ ಅಪರಾಧ ಅಲ್ಲ. ನಾವೇನು ಮಾಡಿದ್ದು ಅದು ಅಪರಾಧನೇ ಅಲ್ಲ. ಸುಮ್ಮನೆ ಒಂದು ಅಪರಾಧವನ್ನ, ಸುಳ್ಳು ಅಪರಾಧವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ತಕ್ಕ ಉತ್ತರವನ್ನು ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಕೊಡ್ತೀವಿ ನಾವು.
ಇದು ರಾಜಕೀಯ ದುರುದ್ದೇಶ.
ರಾಜಕೀಯ ದುರುಸ್ತು ಉದ್ದೇಶದಿಂದ ಅವರಿಗೆ ನಮಗೆ ಅಭಿವೃದ್ಧಿಯನ್ನ ಸಹಿಸಿಗ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಅವರು ಈ ತರ ಒಂದು ಹಿಂದಿನಿಂದ ಬಂದು ಒಂದು ಯಾವಾಗಲೂ ನೋಡ್ರಿ, ಅವರು ಬಿಜೆಪಿ ಅವರು ಯಾವಾಗಲೂ ಅಧಿಕಾರ ಜನರಿಂದ ಅಧಿಕಾರ ತಗೊಂಡಿಲ್ಲ. ಯಾವಾಗಲೂ ಹಿಂಬಾಲದಿಂದ ಬಂದೇ ಅಧಿಕಾರವನ್ನ ತೆಗೆದುಕೊಂಡಂತ ಉದಾಹರಣೆಗಳು ನೀವೇ ಬರೆದಿದ್ದೀರಲ್ಲ ಸಾಕಷ್ಟು, ನಿಮಗೆ ಗೊತ್ತಿದೆ. ಕೇಸು ನಮ್ಮ ಕೇಸು ಬೇರೆ, ಅದು ಕಾನೂನು ಬದ್ಧವಾಗಿತ್ತು.
ಅದು ಡಿನೋಟಿಫಿಕೇಶನ್ ಕೇಸ್ ಐತಿ ಸರ್.
ನಾವು ಪ್ರಸಂಗ ನಮಗೆ ಯಾಕೆ ಕೋರ್ಟ್ ನಮಗೆ ಕೊಡ್ರಿ ಅಂತ ಆದೇಶ ಬಂತಂದ್ರೆ ಕೊಡ್ತೇವಿ. ಕೋರ್ಟ್ ನಮ್ಮ ಮೊರೆ ಹೋಗ್ತಾ ಇದ್ದೀವಿ, ನೋಡೋಣ, ಕಾದ್ ನೋಡೋಣ.